ಧಾರವಾಡದ ಬಿಜೆಪಿ ಮುಖಂಡ ಯೋಗೀಶ್ ಗೌಡ ಹತ್ಯೆ ಪ್ರಕರಣದಲ್ಲಿ ಬಂಧಿತರಾಗಿ ಜಾಮೀನಿನ ಮೇಲೆ ಆಚೆ ಬಂದಿರೋ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಸಿಬಿಐ ಮನವಿಯನ್ನ ಪುರಸ್ಕರಿಸಿರುವ ಸುಪ್ರೀಂ ಕೋರ್ಟ್ vinay kulkarni ಜಾಮೀನು ರದ್ದುಗೊಳಿಸಿ ಆದೇಶವನ್ನು ಹೊರಡಿಸಿದೆ. ಅಲ್ಲದೆ ಒಂದು ವಾರದಲ್ಲಿ ಕೋರ್ಟ್ ಮುಂದೆ ಶರಣಾಗೋಕೆ ಆದೇಶದಲ್ಲಿ ಸೂಚನೆಯನ್ನ ಕೊಟ್ಟಿದೆ. ಈ ಮೂಲಕ ಧಾರವಾಡ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿಗೆ ಮತ್ತೆ ಜೈಲು ಭೀತಿ ಶುರುವಾಗಿದೆ. ಬಿಜೆಪಿ ನಾಯಕ ಯೋಗೀಶ್ ಗೌಡ ಹತ್ಯೆ ಪ್ರಕರಣದಲ್ಲಿ ಆರೋಪಿಯಾಗಿರುವ vinay kulkarni ಇವರಿಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿತ್ತು. ಬಳಿಕ ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ ಹನ್ನೊಂದರಂದು ಸುಪ್ರೀಂ ಕೋರ್ಟ್ ವಿನಯ್ ಕುಲಕರ್ಣಿಗೆ ಜಾಮೀನನ್ನ ಕೊಟ್ಟಿತ್ತು. ಆದ್ರೆ ಜಾಮೀನನ್ನ ಪ್ರಶ್ನಿಸಿ ಸಿಬಿಐ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದೆ. ಸಾಕ್ಷಿಗಳಿಗೆ ಒಂದು ಲಕ್ಷ ಹಣದ ಆಮಿಷ ಒಡ್ಡಿರೋದ್ರಿಂದ ಜಾಮೀನು ರದ್ದಿಗೆ ಮನವಿಯನ್ನ ಮಾಡಿತ್ತು. ಇದೀಗ ಸಿಬಿಐ ಅರ್ಜಿಯನ್ನ ಪರಿಗಣಿಸಿದ ಸುಪ್ರೀಂ ಕೋರ್ಟ್ ವಿನಯ್ ಕುಲಕರ್ಣಿಗೆ ನೀಡಲಾಗಿದ್ದ ಜಾಮೀನು ರದ್ದುಗೊಳಿಸಿ ಆದೇಶವನ್ನ ಹೊರಡಿಸಿದೆ. ಯೋಗೀಶ್ ಗೌಡ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕ vinay kulkarni ಮತ್ತೆ ಜೈಲು ಸೇರಲಿದ್ದಾರೆ. ಆ ಮೂಲಕ ಕಾಂಗ್ರೆಸ್ ಪಕ್ಷದ ಮತ್ತೊಬ್ಬ ಮಾಜಿ ಸಚಿವ ಜೈಲು ಸೇರಲಿದ್ದಾರೆ. ಪ್ರಭಾವಿ ಶಾಸಕರಲ್ಲಿ ಒಬ್ಬರಾಗಿರೋ vinay kulkarni ಈ ಪ್ರಕರಣದಿಂದ ಅವರ ಇಮೇಜ್ಗೂ ಡ್ಯಾಮೇಜ್ ಉಂಟಾಗುತ್ತೆ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಸದ್ಯ ಸಾಕ್ಷಿಗಳಿಗೆ ಲಂಚ ನೀಡಿದ ಆರೋಪದ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಅವರ ಜಾಮೀನನ್ನ ರದ್ದುಗೊಳಿಸಿದೆ. ಅಂದಹಾಗೆ ಈ ಕೇಸ್ ಏನಂತ ನೋಡೋದಾದ್ರೆ, ಎರಡು ಸಾವಿರದ ಹದಿನಾರರ ಜೂನ್ ಹದಿನೈದರಂದು ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಕ್ಷೇತ್ರದ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿದ್ದ ಯೋಗೀಶ್ ಗೌಡನನ್ನ ಅವರದ್ದೇ ಮಾಲೀಕತ್ವದ ಜಿಮ್ನಲ್ಲಿ ಭೀಕರವಾಗಿ ಹತ್ಯೆಗೈಯಲಾಗಿತ್ತು. ಕೊಲೆ ನಡೆದ ಬಳಿಕ ಆರೋಪಿ ಬಸವರಾಜ್ ಮುತ್ತಗಿ ಹಾಗೂ ಆತನ ತಂಡವನ್ನ ಪೊಲೀಸರು ಬಂಧಿಸಿದ್ರು. ಯಾವಾಗ ಈ ಪ್ರಕರಣವನ್ನ ಬಿ ಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿ ಆದ ಬಳಿಕ ಸಿಬಿಐಗೆ ನೀಡಿದ್ರೋ, ಆಗ ನಿಜವಾದ ಕೊಲೆಗಾರರು ಬೇರೆಯವರು ಎನ್ನುವುದು ಬಯಲಿಗೆ ಬಂದಿತ್ತು. ಇದರಲ್ಲಿ ಮಾಜಿ ಸಚಿವ ಹಾಗೂ ಹಾಲಿ ಕಾಂಗ್ರೆಸ್ ಶಾಸಕ vinay kulkarni ಕೈವಾಡ ಇದೆ ಅಂತ ಆರೋಪಿಸಲಾಗಿತ್ತು. ಕೊಲೆ ಪ್ರಕರಣದಲ್ಲಿ ಅವರ ಹೆಸರು ಕೇಳಿ ಬಂದ್ರು ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಬಿಜೆಪಿ ಇದನ್ನ ಒಂದು ವಿಷಯವನ್ನಾಗಿ ಮಾಡಿಕೊಂಡು ತನ್ನ ಪ್ರತಿಭಟನೆಯನ್ನು ನಡೆಸಿತು. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು ಚುನಾವಣಾ ರ್ಯಾಲಿಗಳಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ವಿನಯ್ ಕುಲಕರ್ಣಿಯನ್ನ ಜೈಲಿಗೆ ಕಳಿಸುವುದಾಗಿ ಪ್ರತಿಜ್ಞೆಯನ್ನ ಮಾಡಿದ್ರು. ನಂತರ ಪ್ರಕರಣವನ್ನ ಸಿಬಿಐಗೆ ಹಸ್ತಾಂತರಿಸಲಾಯಿತು ಮತ್ತು ವಿನಯ್ ಕುಲಕರ್ಣಿಯನ್ನ ಬಂಧಿಸಲಾಯಿತು. vinay kulkarni ಎರಡ್ ಸಾವಿರದ ಇಪ್ಪತ್ತು ನವೆಂಬರ್ ಐದರಂದು ಅರೆಸ್ಟ್ ಕೂಡ ಆಗಿದ್ರು. ಒಂಬತ್ತು ತಿಂಗಳು ಜೈಲಿನಲ್ಲಿದ್ದ ವಿನಯ್ ಕುಲಕರ್ಣಿಗೆ ಸುಪ್ರೀಂ ಕೋರ್ಟ್ ನೀಡಿದ್ದ ಜಾಮೀನಿನ ಮೇಲೆ ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಬೇಲ್ ಸಿಕ್ಕಿತ್ತು. ಆಗಸ್ಟ್ ಹದಿಮೂರರಂದು ಹೊರಗೆ ಬಂದಿದ್ರು. ಈ ವೇಳೆ ಸುಪ್ರೀಂ ಕೋರ್ಟ್ ಅನೇಕ ಷರತ್ತುಗಳನ್ನು ವಿಧಿಸಿತ್ತು. ಅದರಲ್ಲಿ vinay kulkarni Dharwad ಜಿಲ್ಲೆ ಪ್ರವೇಶ ಮಾಡುವಂತಿಲ್ಲ ಎನ್ನುವ ಷರತ್ತು ಕೂಡ ಇತ್ತು. ಹೀಗಿರುವಾಗಲೇ ವಿಧಾನಸಭೆ ಚುನಾವಣೆಗೆ ಸ್ಪರ್ಧಿಸಿದ್ದ ವಿನಯ್ಗೆ ಭರ್ಜರಿ ಗೆಲುವು ಸಿಕ್ಕಿತ್ತು. ಸದ್ಯಕ್ಕೆ ಬೆಳಗಾವಿ ಜಿಲ್ಲೆಯ ಕಿತ್ತೂರು ಪಟ್ಟಣದಲ್ಲೇ ವಾಸವಾಗಿರುವ vinay kulkarni ಅಲ್ಲಿಂದಲೇ ತಮ್ಮ ಧಾರವಾಡ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಯನ್ನ ನೋಡಿಕೊಳ್ತಿದ್ದಾರೆ. ಈ ಮಧ್ಯೆ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇರುವಾಗಲೇ ಸಾಕ್ಷಿಗಳಿಗೆ ಆಮಿಷ ಒಡ್ಡಿರುವ ಆರೋಪ ಕೇಳಿಬಂತು.
ಈ ಪ್ರಕರಣದ ಮತ್ತೋರ್ವ ಪ್ರಮುಖ ಆರೋಪಿ ವಿನಯ್ ಕುಲಕರ್ಣಿಯವರ ಮಾವ ಚಂದ್ರಶೇಖರ ಇಂಡಿ ವಿಜಯಪುರ ಮೂಲದ ಸಾಕ್ಷಿಗಳಿಗೆ ಹಣದ ಆಮಿಷ ಒಡ್ಡಿರೋದು ಸಿಬಿಐ ಪತ್ತೆ ಹಚ್ಚಿತ್ತು. ಅಷ್ಟೇ ಅಲ್ಲ, ಸಾಕ್ಷಿಗಳೊಂದಿಗೆ vinay kulkarni ಹಾಗೂ ಚಂದ್ರಶೇಖರ್ ಇಂಡಿ ಸಂಪರ್ಕ ಇಟ್ಟುಕೊಂಡಿರೋದು ದಾಖಲೆಯನ್ನ ಸಿಬಿಐ ಕಲೆ ಹಾಕಿತ್ತು. ಈ ಹಿನ್ನೆಲೆಯಲ್ಲಿ ಷರತ್ತನ್ನ ಉಲ್ಲಂಘಿಸಿದ ಹಿನ್ನೆಲೆಯಲ್ಲಿ ಇಬ್ಬರ ಜಾಮೀನನ್ನ ರದ್ದುಗೊಳಿಸುವಂತೆ ಕೋರಿ ಸಿಬಿಐ ಕೋರ್ಟ್ ಮೆಟ್ಟಿಲೇರಿತ್ತು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಚಂದ್ರಶೇಖರ್ ಇಂಡಿ ಜಾಮೀನನ್ನ ರದ್ದು ಮಾಡಿತಾದ್ರೂ vinay kulkarni ಜಾಮೀನು ರದ್ದು ಮಾಡಲಿಲ್ಲ. ಯಾಕಂದ್ರೆ vinay kulkarni ಅವರಿಗೆ ಸುಪ್ರೀಂ ಕೋರ್ಟ್ ಜಾಮೀನು ನೀಡಿತ್ತು. ಹೀಗಾಗಿ ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಬಹುದು ಅಂತ ಸಿಬಿಐಗೆ ಕೋರ್ಟ್ ಸಲಹೆಯನ್ನ ಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಪಟ್ಟು ಬಿಡದ ಸಿಬಿಐ ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಿತ್ತು. ಈ ಹಿನ್ನೆಲೆಯಲ್ಲಿ ಪ್ರಕರಣ ನಡೆಸಿದ ಸುಪ್ರೀಂ ಕೋರ್ಟ್ ಎಲ್ಲಾ ದಾಖಲೆಯನ್ನ ಪರಿಶೀಲಿಸಿ vinay kulkarniಯವರ ಜಾಮೀನನ್ನ ರದ್ದುಪಡಿಸಿದೆ. ಇದು ತಮ್ಮ ಹೋರಾಟಕ್ಕೆ ಸಿಕ್ಕ ದೊಡ್ಡ ಗೆಲುವು ಅನ್ನೋದು ಪ್ರಕರಣದ ಪ್ರಮುಖ ದೂರುದಾರ ಹಾಗೂ ಕೊಲೆಯಾದ ಯೋಗೇಶ್ ಗೌಡನ ಸಹೋದರ ಗುರುನಾಥ್ ಗೌಡ ಹೇಳಿದ್ದಾರೆ.
ಒಂಬತ್ತು ವರ್ಷದ ಹಿಂದೆ ನಮ್ಮ ತಮ್ಮನ ಮರ್ಡರ್ ಆಗಿತ್ತು. ಆ ಒಂಬತ್ತು ವರ್ಷದಿಂದ ನಾವು ಈಗ ನಮ್ಮ ತಮ್ಮನ ಸಾವಿಗೆ ನ್ಯಾಯ ಸಿಗಲಿ ಅಂತೇಳಿ ಬಸವರಾಜ್ ಕೊರವರ ನಾನು ಭಾಳ ಇದನ್ನು ಮಾಡ್ಕೊತ ಬಂದೇವಿ. ಆದರೆ ಇವತ್ತು ಹಿಂದೆ ಬೇಲ್ ಕೊಡಬ್ಯಾಡ್ರಿ ಅಂತ ಹೇಳಿದ್ರು ಸುಪ್ರೀಂ ಕೋರ್ಟ್ ಕೊಡ್ತೀವಿ. ಇವತ್ತು ಅದೇ ಸುಪ್ರೀಂ ಕೋರ್ಟಿಗೆ ನಾವು ಮತ್ತೆ ಹೊಳ್ಳಿ ಬೇಲ್ ಕ್ಯಾನ್ಸಲ್ ಮಾಡಿರಿ ಅಂತೇಳಿ ನಾವು ಜಿಲ್ಲಾ ನ್ಯಾಯಾಲಯಕ್ಕೆ ಹಾಕಿದಾಗ ಜಿಲ್ಲಾ ನ್ಯಾಯಾಲಯದವ್ರಿಲ್ಲ, ನಮಗೆ ಸುಪ್ರೀಂ ಕೋರ್ಟ್ ಬೇಲ್ ಆಗಿದ್ರು ಆಗಿರೋದ್ರಿಂದ ನಮಗೆ ಇಲ್ಲಿ ಬೇಲ್ ಕ್ಯಾನ್ಸಲ್ ಮಾಡೋಕೆ ಬರೋದಿಲ್ಲ, ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ರಿ ಅಂತೇಳಿ ನಮಗೆ ಒಂದು ಇದನ್ನು ಮಾಡಿದರು. ಅದ್ರ ಪ್ರಕಾರ ನಾವು ಸುಪ್ರೀ ಸಿ ಬಿ ಐದವ್ರು ಸುಪ್ರೀಂ ಕೋರ್ಟ್ಗೆ ಹೋಗಿ ಒಂದು ಸರಿಯಾದ ದಾಖಲೆಗಳನ್ನು ಕೊಟ್ಟಿದ್ದರಿಂದ ಕೊಟ್ಟು ಇದನ್ನು ಮಾಡಿದ್ರಿಂದ ಇವತ್ತು vinay kulkarni ಅವ್ರನ್ನ ಬೇಲ್ ಕ್ಯಾನ್ಸಲ್ ಆಗಿದೆ. ಅದೇ ಪ್ರಕಾರ ಎಲ್ಲ ಸಾಕ್ಷಿಗಳು ಯಾರಿಗೂ ಯಾರಿಗೂ ಹೆದರ್ದಂಗೆ ಏನು ಸತ್ಯ ಐತಿ ಆ ಸತ್ಯನ ಸರಿಯಾಗಿ ಹೇಳಿ ನಮ್ಮ ತಮ್ಮನ ಸಾವಿಗೆ ನ್ಯಾಯ ಕೊಡಲಿ ಅನ್ನುವಂಥದ್ದನ್ನು ನಾನು ತಮ್ಮೆಲ್ಲರಿಗೆ ಮನವಿ ಮಾಡ್ಕೊತೀನಿ.
ಈ ಮೊದಲು ಕೂಡ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಬಸವರಾಜ್ ಮುತ್ತಗಿ ಮಾಫಿ ಸಾಕ್ಷಿಯಾಗೋಕೆ ಅರ್ಜಿಯನ್ನು ಸಲ್ಲಿಸಿದ್ರು. ಆದ್ರೆ ಮಾಫಿ ಸಾಕ್ಷಿಯಾಗೋಕೆ ಅನುಮತಿ ನೀಡಬಾರದು ಅಂತ ವಿನಯ್ ಪರ ವಕೀಲರು ಸಾಕಷ್ಟು ಹೋರಾಟ ಮಾಡಿದ್ರು. ಆದ್ರೆ ಕೊನೆಗೂ ಬಸವರಾಜ್ ಮುತ್ತಗಿಗೆ ಕೋರ್ಟ್ ಮಾಫಿ ಸಾಕ್ಷಿಯಾಗೋಕೆ ಅನುಮತಿಯನ್ನ ನೀಡಿತ್ತು. ಇದು vinay kulkarni ಪಾಲಿಗೆ ದೊಡ್ಡ ಆಘಾತವಾಗಿತ್ತು. ಅದಾದ ಬಳಿಕ vinay kulkarni ಹಾಗೂ ಸಾಕ್ಷಿಗಳ ಮೇಲೆ ಸಿಬಿಐ ನಿರಂತರ ಕಣ್ಣಿಟ್ಟಿತ್ತು. ಇದೇ ವೇಳೆ ಸಾಕ್ಷಿ ನುಡಿಯೋಕೆ ಬಂದಿದ್ದ ವಿಜಯಪುರದ ಸುರೇಶ ಮತ್ತು ರಮೇಶ ಇಬ್ಬರು ಈ ಸಾಕ್ಷಿಗಳಿಗೆ ತಲಾ ಐವತ್ತು ಸಾವಿರ ರೂಪಾಯಿಯನ್ನ ನೀಡಿದ್ರು. ಇದರಲ್ಲಿ ಯೋಗೇಶ್ ಗೌಡ ಕೊಲೆಯಾದ ದಿನ ಬಸವರಾಜ್ ಮುತ್ತಗಿಯನ್ನ ಸುರೇಶ್ ಬೆಂಗಳೂರಿಗೆ ತನ್ನ ಕಾರಿನಲ್ಲಿ ಕರ್ಕೊಂಡು ಬಂದಿದ್ದ. ಬಳಿಕ ನಡೆದಿದ್ದ ಬೆಳವಣಿಗೆಯನ್ನ ಈತ ಕಣ್ಣಾರೆ ಕಂಡಿದ್ದ. ಸದ್ಯ ಸುತ್ತಿ ಬಳಸಿ ಮತ್ತೆ ಈ ಕೇಸ್ನಲ್ಲಿ ವಿನಯ್ ಕುಲಕರ್ಣಿಗೆ ದೊಡ್ಡ ಸಂಕಷ್ಟ ಶುರುವಾಗಿದೆ. ಈ ಹಿನ್ನೆಲೆ ಸದಾಶಿವನಗರದಲ್ಲಿರೋ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಿವಾಸಕ್ಕೆ ಭೇಟಿ ನೀಡಿದ ಕುಲಕರ್ಣಿ ಡಿಸಿಎಂ ಡಿಕೆಶಿ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಸುಪ್ರೀಂ ಕೋರ್ಟ್ನಿಂದ ಜಾಮೀನು ಅರ್ಜಿ ವಜಾ ಆಗಿರೋ ಕುರಿತು ಹಾಗೂ ಒಂದು ವಾರದ ಒಳಗೆ ಕೋರ್ಟ್ಗೆ ಅಟೆಂಡ್ ಆಗುವಂತೆ ಆದೇಶ ನೀಡಿರೋ ಕುರಿತು ಚರ್ಚೆಯನ್ನು ನಡೆಸಿದ್ದಾರೆ. ಡಿಕೆಶಿ ನಿವಾಸದಲ್ಲಿ ಜಾಮೀನು ಅರ್ಜಿ ವಜಾಗೊಂಡಿರೋ ಹಿನ್ನೆಲೆಯಲ್ಲಿ ಈ ವಿಚಾರವಾಗಿ ಹಿರಿಯ ವಕೀಲ ಕಪಿಲ್ ಸಿಬಲ್ ಜೊತೆ ಮಾತುಕತೆಯನ್ನ ನಡೆಸುವ ಬಗ್ಗೆ ಉಭಯ ನಾಯಕರು ಸುಪ್ರೀಂ ಕೇಸ್ನ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲ, ಸಾಕ್ಷಿಗಳಿಗೆ ನಾನು ಒತ್ತಡ ಹಾಕಿಲ್ಲ ಅಂತ ಹೇಳಿದ್ದಾರೆ. ಒಂದು ಸಿಂಗಲ್ ಕಾಲ್ ಕೂಡ ನಾನು ಯಾರಿಗೂ ಮಾಡಿಲ್ಲ. ಅವರು ರಾಜಕೀಯವನ್ನ ಮಾಡ್ತಾ ಇದ್ದಾರೆ ಅಂತ ಪರೋಕ್ಷವಾಗಿ ಪ್ರಹ್ಲಾದ್ ಜೋಶಿ ವಿರುದ್ಧ ಸಿಟ್ಟಾದ್ರು. ಇದರ ಹಿಂದೆ ಹಲವರ ಕೈವಾಡ ಇದೆ. ಇದೇನು ಸಮಸ್ಯೆಯಲ್ಲ, ಕೋರ್ಟ್ನಲ್ಲಿ ಸಾಕ್ಷಿ ಬೇಕು, ಸಾಕ್ಷಿ ಮೇಲೆ ಕೋರ್ಟ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದ್ರು.
ಇಲ್ಲ, ಸುಮ್ಮನೆ ನಾನು ಭೇಟಿಯಾಗಿ ಬಂದೆ. ನಿನ್ನ ನನ್ನ ಆದಂಥ ಇನ್ಸಿಡೆಂಟಿಗೆ ಭೇಟಿಯಾಗಿ ವಿಚಾರ ಹೇಳೋಣ ಅಂತ ಬಂದೆ.
ಸರ್, ನಿನ್ನೆ ಕೋರ್ಟ್ ಆದೇಶ ಕೊಟ್ಟಿದೆ.
ಕೋರ್ಟ್ ಆದೇಶ ಕೊಟ್ಟಿದೆ. ಕೋರ್ಟ್ ಆದೇಶಕ್ಕೆ ನಾವು ಯಾರು ಏನು ಮಾತಾಡೋಕ್ಕಾಗಲ್ಲ. ಕೋರ್ಟಲ್ಲಿ ಸಾಕ್ಷಿ ನಡೀತಾವೆ, ಸಾಕ್ಷಿ ಏನಿರುತ್ತೆ, ಸಾಕ್ಷಿ ಮೇಲೆ ಕೋರ್ಟ್ ಡಿಸಿಷನ್ ಮಾಡುತ್ತೆ. ನೋಡು, ಇನ್ನು ಇನ್ನೊಂದು ಫಿಫ್ಟೀನ್ ಡೇಸ್ ಹೋಗ್ಲಿ, ಇನ್ನೊಂದು ಸ್ವಲ್ಪ ದಿವಸ ಹೋದ್ಮೇಲೆ ನೋಡ್ತೇನೆ. ಆ್ಯಕ್ಚುಲಿ ಇದ್ರೊಳಗೆ ಹೇಳ್ಬೇಕಾದ್ರೆ ನಾನು ಯಾವ ಥರದ್ದು ಒಂದು ಯಾವ ಸಣ್ಣ ಇನ್ಸಿಡೆಂಟು ಇಲ್ಲ. ಆಮೇಲೆ ನಾವು ಒಂದು ಒಂದು ಸಿಂಗಲ್ ಕಾಲು ನಾ ಯಾರ ಜೊತೆನೂ ಮಾತಾಡಿಲ್ಲ. ಇದು ಟೋಟ್ಲಿ ಪೊಲಿಟಿಕಲೈಸ್ ಪೊಲಿಟಿಕಲೈಸ್ ಆಗಿ ಮಾಡಕತ್ತಾರ, ಮಾಡ್ಲಿ.
ಒಮ್ಮೆ ವಿನಯ್ ಕುಲಕರ್ಣಿಯನ್ನ ಒಳಗಡೆ ಕೂರಿಸ್ಬೇಕು ಅನ್ನೋ ತರ ನಡೀತಾ ಇದೆ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಬೇರೆ ಏನೈತಿ ಅದ್ರೊಳಗೆ? ಎಲ್ಲಾ ಸಣ್ಣ ಹುಡುಗರು ಕೇಳಿದ್ರು ಗುರ್ತಾಗತ್ತೆ ಇದು ಯಾಕಂತೇಳಿ. ಆ ವಿಚಾರದಲ್ಲಿ ಮಾಡ
ನಿಮ್ಮ ಭಾಗದ ರಾಜಕಾರಣಿಗಳ ಕೈವಾಡನೆ ಅಂತ.
ಅದಾರ ತುಂಬಾ ಜನ ಅದಾರ.
ಸುಪ್ರೀಂ ಕೋರ್ಟ್ ಜಾಮೀನು ರದ್ದುಗೊಳಿಸಿ ಆದೇಶಿಸ್ತಾ ಇದ್ದಂತೆ ಕೊಲೆ ಆರೋಪಿ ಶಾಸಕ ವಿನಯ್ ಕುಲಕರ್ಣಿ ಅವರು ಒಂದು ವಾರದಲ್ಲಿ ಜೈಲಾಧಿಕಾರಿಗಳ ಮುಂದೆ ಹಾಜರಾಗಲಿದ್ದಾರೆ. ಇಲ್ಲವೇ ಸಿಬಿಐ ಕೋರ್ಟ್ ಮುಂದೆ ಹಾಜರಾಗುವಂತೆ ಸೂಚನೆ ಇದೆ. ವಿಚಾರಣೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡಬೇಕಿದೆ.